ಇಲ್ಲೇ ಹಾಡಿಕೆ ಮಾಡ್ಬೇಕತ್ರಿ.
ಹಾ, ಇವತ್ತು ತಿಂಡಿದ ಮಾಡತ್ ಹೇಳ್ತಾನ.
ಯಾಕ ಸೀಸನ್ದಾಗ ಮನಿಗೆ ಹೋಗ್ಲಕ್ ಸಡುವಾಗಿಲ್ಲ, ನೀ ಇಲ್ಲೇ ಬಂದಿ ತಿಂಡಿ ತೊಗೊಂಡು ನಿಂದ ಕಮುಸಿ ಊರಾಗ.
ಹ್ಞೂ, ಇಲ್ಲೇ ಬಂದಾರ.
ಬಿಟ್ಟು ಬಿಡು ಇಂಥವು ಹಲ್ಲರ್ ಚಿಲ್ಲರ್ ಮಾತ.
ಹಾ ಹಾ.
ನಾ ತಿಂಡಿ ನೋಡ್ತೇನ್ರಿ, ಎಂಥವ್ರ ಶಕ್ಕ ಹಚ್ಚಿ ಹೋಗ್ಯಾರ.
ಏನತ?
ಹೆಣ್ಣಿನ ಕೈಯಾಗ ಸಿಕ್ಕ ನಾನು ಅನ್ನೋರು ಶಂಕ ಹಚ್ಚಿ ಹೋಗ್ಯಾರ. ನೀ ಯಾವ ಗಿಡದ ತಪ್ಪಲು?
ಹಾ, ಇವ್ ಬಂದ ತಿಂಡಿ ನೋಡ್ಲಾಕ.
ಭೂಮಿ ತ ಯಾವ ಥರ ಬೇರೆ, ಇದ್ರ ದಗದ ಬೇರೆ ಐತಿ, ನಿನಗೆ ತಿಳಿದಿಲ್ಲ. ನಿನ್ನಂತವ ಪಾವು ಕಿಲೋ ಎಣ್ಣೆ ಹಚ್ಚಿ ಎಷ್ಟೋ ಮಂದಿ ಹೊಯ್ಕೊಂಡು ಹೋಗ್ಯಾರ, ಕೆಲಸ ಆಗೋದಾಗಿಲ್ಲ ಇಲ್ಲಿ.
ಹಾ ಹಾ. ಎಟ್ಟು ನೋಡ ತಿಂಡಿ ನೀನು?
ತಿಂಡಿ ನೋಡ್ತಾನ್ರಲ್ಲೇ, ಭಾಳ ಅದ್ರ ಒಂದ ಬಿಟ್ರೆ ಎರಡ, ಮೂರನೇ ಗೇಮಿ ಕೇಲ್ ಕತಮ್ ನಾಟಕ ಬಂದ
ಹಾ ಹಾ. ಮೂರನೇದಕ್ಕೆ ಆ ಕಡೆ ಇವ್ರ ತಿಂಡಿ.
ನೀನು ತಿಂಡಿದು. ಯಾಕ್ರಿ ದೈವದವ್ರು ನಾವು ಅಂದಿದೀವ ನೀವು ತಿಂಡಿ ಅದು ಇದು.
ಏನಿಲ್ಲ.
ಈ ಮಗ ಅಂದಾನಂದ್ರ ಇವನು ಬಿಟ್ಟು ಮಗಳಲ್ಲನ
ಏನ್ ತಿಂಡಿನ ಭಾಳ ಕಾಣ್ತತಿ ಒಂದತ್ ನಮಗೆ ಹೇಳ್ತಾನ.
ಅಲ್ಲ.
ಹಾ ಹಾ.
ತಮ್ಮ ಒಂದ ಉದಾಹರಣೆ ಕೊಡ್ತಾನೆ ಕೇಳಿ ನಿನಗ.
ಹೆಂಗ?
ಮೊದಲ ಎಂಟು ಎತ್ತಿನ ಗಳೆ ಇದ್ದಾಗ ಇದ ಭೂಮಿ ಇತ್ತ, ಭೂಮಿ ಪರಕಾಗಿಲ್ಲ.
ಏನಿಲ್ಲ.
ಎಂಟು ಎತ್ತಿನ ಗಳೆ ಇತ್ತ ತಳದಾಗ, ಅವಾಗಾದ್ರೂ ಇದ ಭೂಮಿ ಇತ್ತು.
ಇದ ಭೂಮಿ,
ಆಮ್ಯಾಲ ನಾಲ್ಕು ಎತ್ತಿನ ಗಳೆ ಬತ್ತು, ಅವಾಗಾದ್ರೂ ಇದ ಭೂಮಿ ಇತ್ತು.
ಇದ ಭೂಮಿ,
ಆಮ್ಯಾಲ ಎರಡು ಎತ್ತಿನ ಗಳೆ ಬತ್ತು, ಅವಾಗಾದ್ರೂ ಇದ ಭೂಮಿ ಇತ್ತು.
ಇದ ಭೂಮಿ.
ರೈತರ ಒಳಗೊಂದೊಂದು ದಗದ ಮಾಡ್ಯಾರಿ.
ಏನ್ ಮಾಡ್ಲತ್ತಾರ ರೈತರ?
ಎತ್ತಿನ ಕಡೆ ಭೂಮಿಗೆ ಪೂರಟ ಮಾಡೋ ದಗದ ನೇಗವತ್ತು.
ಈಗೇನ್ ಮಾಡ್ಲತ್ತಾರು?
ಇಂಜನ್ ಮ್ಯಾಗಿನ ಟ್ಯಾಕ್ಟರ್ ತರ್ನು ಅಂತೇಳಿ ಒಳಗೆ ಟ್ಯಾಕ್ಟರ್ ಚೆರಿಗೆ ತಂದು
ಹಾ ಹಾ.
ಇಂಜನ್ ಸಿಕ್ಕೊಂಡು ಭೂಮಿಯಾಗ ಒದ್ದಾಡ್ಲತ್ತದ. ಕರಿ ಇಂಜನ್ ಸಾ ಭಾಳ ಜೋರ ಐತಿ ತಕೋ ಅಂದತ್ತೇನ ಭೂಮಿ
ಭೂಮಿ ತಕ್ಕೋ ಅಂತಿಲ್ಲ.
ಇಟ್ಟ ನೋಡ, ನನಗ ನಿನಗ ಜಮೀನ್ ಆಸ್ಮಾನ ಫರಕದ.
ಹ್ಞೂ, ಎಲ್ಲಿ ಐತಿ ನಿಮ್ಮ ತಿಂಡಿ?
ಹೌದು, ಮಾತಿಗೆ ಮಾತು, ಅದಕ್ಕೇನ ಸಂಬಂಧ?
ಹಾ ಹಾ.
ನೀ ತಿಂಡಿ ಆತು, ನಾ ಅದನ್ನ ಮಾಡ್ತನು ಇದನ್ನ ಮಾಡ್ತನು, ಯಾವಾರ ಬಿಟ್ಟು ಬಿಡುದನ.
ಹಾ ಹಾ.
ಮತ್ತ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ, ಎದರಾಗ ಅಪ್ಪ ದೊಡ್ಡವ ನೀನು?
ಏನತ್ತಾನ ಮಾತ? ಹಾ ಹಾ, ಬೇಕಲ್ಲ, ಎಲ್ಲಿ ದೊಡ್ಡವದೀನಿ?
ಗಂಡ ದೊಡ್ಡವ ಅದನ್ರಿ, ಗಂಡ ಹೆಚ್ಚಿನ ಬಾಯಿ ಮ್ಯಾಗ ಜರ ನಿಗಾ ಇರ್ಲಿ ನಿನಗ.
ಏ ಹೆಣ ನಾಯಿ ಅತ್ತ ನಾವು ನಿಮಗ.
ಅಲ್ಲ ಅಲ್ಲ ಅಲ್ಲ, ಅವಂಗ ಗೊತ್ತಿಲ್ರಿ ಅದ್ರ ಸುದ್ದಿನ.
ಹೆಂಗ?
ನನಗ ಹೆಣ್ಣು ನಾಯಿ ಅಂದ ನಾಯಿ ಮಗ.
ಹ್ಞೂ, ಹೆಣ್ಣ ನಾಯಿ ಅತ್ತಾನು.
ಹಲೋ, ಹೆಣ್ಣು ನಾಯಿ ಗಂಡ ನಾಯಿಗೆ ಎಷ್ಟು ಪರಕೈತೆ ತಗದ ನಿನಗ ತಿಳಿದಿಲ್ಲ.
ಹಾ ಹಾ. ಹೆಂಗ?
ಬ್ಯಾಟಿ ಆಡ ಒಬ್ರು ಏನ್ ಮಾಡಿದ್ರು, ಬ್ಯಾಟಿ ಆಡ್ಲಕ್ ಬಂದಿರ ಮೊನ್ನೆ ನಮ್ಮ ತೋಟದಾಗ ನೋಡೇನ್ರಿ ನಾನು ಬಿ.
ಹೆಂಗ್ರಿ?
ಒಂದ ಗಂಡ ನಾಯಿ ಹೆಣ್ಣು ನಾಯಿ ತಂದಿದ್ರು.
ಏನಾತ ಅವಾಗ?
ಆ ಅಡಿವ್ಯಾಗ ಏನು ಮಲ ಎಬಿಸ್ಬಿಟ್ರಲ್ಲ, ಮಲ ಏನು ಎಬಿಸ್ರು, ಹೆಣ್ಣು ನಾಯಿ ಗಂಡ ನಾಯಿ ಕೊಳ್ಳಾಗಿನ ಪಟ್ಟ ಬಿಚ್ಚಿಬಿಟ್ರು.
ಹಾ ಹಾ. ಹಾ, ಏನಾತ ಅವಾಗ?
ಬರರರರರ ಹೋಗಿ ಬ್ಯಾಟಿ ಮಾಡಿದ್ದ ಹೆಣ್ಣು ನಾಯಿನ ಹಿಡ್ಕೊಂಡು ಬತ್ರಿ ಮಲ.
ಹೆಣ್ಣ ನಾಯಿನ ಮಾಡ್ತಿ ಬ್ಯಾಟಿ?
ಇದ ಗಂಡ ನಾಯಿ ಕೆಲಸ ಆಗ್ಲಿಲ್ರಿ, ಜೋಡ್ನ ವಾಜ್ಯೋಗಿದ್ದು ರೀ.
ಯಾಕ? ಇದು ಹೆಣ್ಣ ನಾಯಿ, ಇದು ಗಂಡ ನಾಯಿ.
ಇಲ್ರಿ ಮಾತು ಹೇಳಿ ನಾ ನಿಮಗ.
ಹೌದೌದು.
ನನಗ ನಾಯಿ ಅಂತ ಮಾತಾಡಿದೆ ಅಂದ್ರ ನಾಯಿಕಿಂತ ದೊಡ್ಡ ನಾಯಿ ನೀನು. ನೀನು ಬ್ಯಾಟಿ ನಾಯಿ ಆಗ್ಲಕ್ಕ ಸಾಧ್ಯ ಇಲ್ಲ.
ಹಾ ಹಾ. ಹಂಗ್ಯಾಂಗ ಆಗ್ತದ?
ನೀ ಇಲ್ಲೇ ಮನಿ ಮುಂದೆ ಸಾಕಿದ ಸಾಧಾರಣ ತರಲ ಮಾಸ್ತರ.
ಹಾ
ಸೈರ್ಯದ ನಾಯಿ ಆಗ್ಲಕ್ ಹೋಗಬೇಡ, ಆಗೋದಿತ್ತಂದ್ರ ಜ್ಞಾನದ ನಾಯಿ ಕೆಲಸ ಮಾಡು.
ಅದಕ್ಕ ಹೇಳ್ತಾರ್ಲೆ, ಹೆಂಗಸ ನಾಯಿ ಗಂಡಸ ನಾಯಿ, ಇದು ನಾಯಿ ಇದ್ದಂಗಿದು.
ಏನಂತ ಹೇಳಿ? ಹತ್ ಹೆಣ್ಣು ಅನ್ನುವಂಥದ್ದು ಮಾಯ ಇದ್ದಂಗ ಹೆಣ್ಣಿನ ಹಿಂಬಾಲಿದ ಬಂದದಲ್ರಿ ಕಂಬೋಗಿದ ಗಂಡ ನಾಯಿ.
ಹಾ
ಇದು ಮಾಯಾದ ಜಾಲದು ತಮ್ಮ.
ಹೌದ್ ಹೌದ,
ನಾನ ಅನ್ನೋರು ಬಿದ್ದ ಮಾಯಾದೊಳಗ ಒದ್ದಾಡ್ಯಾರ, ಕಡಿಯಾಕಾಗೋದು ಯಾವನ ಕೈಲಿ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಇರ್ಲಿ, ಬಹಳ ಓಟಿಗೆ ಬಿದ್ದಾನ್ರಿ ಹುಡುಗ.
ಏ ಬಿಟ್ಟಾನ್ ಬಿಟ್ಟಾನ್ ಸಡ್ಲ.
ಸ್ವಚ್ಛ ಹಂಗೆ ತೊಳಿರ್ಲಿ ಅವ್ನು, ಹೋಗ್ಲಿ. ನಾಡ ಮುಟ್ಟ ಕ್ವಾಣ ಕೆಸಿಬ್ಯಾಡ ಕಣ್ಣ, ಹಿಡದ ಹಾಕೇನ ಮುಗದಾಣ, ಹಂಕಾರ ಮಾಡಿ ಹಾಳಾದೋ ರಾವಣ, ಹಂಕಾರ ಮಾಡಿ ಹಾಳಾದೋ ರಾವಣ. ಏ ರಾಮ ಲಕ್ಷ್ಮಣರ ಬೆಟ್ಟಾರ ಬಾಣ, ಏ ರಾಮ ಲಕ್ಷ್ಮಣರ ಬೆಟ್ಟಾರ ಕೆಳಗ ಬಿದ್ದ ಕುಂಭಕರ್ಣ, ಇಂದ್ರಜಿತ್ನ ತಲೆಯ ಹೋಯ್ತೋ ಜಾಣ, ಸೀತನ ಕಾಲಾಗ ಮುಕ್ಕಿ ಹೋದ್ರು ಇವ್ರ ಅಪ್ಪ ಮುಕ್ಕಿ ಹೋದ, ಕಾಂಬೋಗಿ ಅವ್ರ ಮುಕ್ಕಿ ಹೋದ್ರು, ಡಪ್ಪ ಬಡಿಯವ್ ಮುಕ್ಕಿ ಹೋದ, ನನ್ನ ಕೈಯಾಗ ತಿಂದ ಹೋದ
ಬಾಣ ತೆಳಗಬೇದ ಕುಂಭಕರ್ಣ ತಲೆಯ ಹೋಯ್ತೋ ಜಾಣ, ಮುಖೆ ಹೋದ್ರ ಮರಣ, ಮುಖೆ ಹೋದ್ರ ಮರಣ, ಮುಖೆ ಹೋದ್ರ ಮರಣ, ಮುಖೆ ಹೋದ್ರ ಮರಣ, ಮುಖೆ ಮರಣ, ಅವನ ಕಾಲಾಗ ಮುಖೆ
ಮುಕ್ಕಿ ಹೋದ್ರ ಮಣ್ಣ.
ಹಾಗೆ ಹಾಗೆ ಹಾಗೆ.
ಏ ಪಾಂಡವರೊಳಗ ಭೀಮಸೇನ ದೋಸ್ತೆದ್ದ ಅರಸೋನ, ಏ ಪಾಂಡವರೊಳಗ ಭೀಮಸೇನ ದೋಸ್ತಿದ್ದ ದ್ರೌಪದಿ ಕಾಲಾಗ ಕೊಂದಾರೋ ಕೀಚಕನ, ವೈರಿ ನಿನ್ನ ಎಳದ
ದೋಸ್ತ ದ್ರೋಣ ದ್ರೋಪ ಕಾಲಾಗ ಕೊಂದಾರೋ ಕೇಸಕನ, ಎಳದ ಕ್ವಾಟಿವ ಮರಣ,
ಕುಮಸ್ಗಿ ಊರಾಗ ತುಳದ ಕೊಟ್ಟೇವ, ಮೂರು ಮಂದಿನ ಹಾಡ್ಡಿ ಕೊಟ್ಟೇವ,
ಹಾಕೆ ಕ್ವಾಟಿವ ಮರಣ, ತೋಳ ಕ್ವಾಟಿವ ಮರಣ,
ಗಂಡ ಹಾಡವ್ರನ್ನ ಎಳದ ಕೊಟ್ಟಿವ ಮಣ್ಣ,
ಎಳದ ಕ್ವಾಟಿವ ಮರಣ, ಮೂರು ಮಂದಿನ ಹಿಂದೆ ಕ್ವಾಟಿವ ಮರಣ.
ಹಾಡ್ಡಿ ಕೊಟ್ಟಿವ ಮಣ್ಣ. ಏ ಬಾಳಿಗೇರಿ ಊರ ಚನ್ನ ಬಸವಣ್ಣ ದಯ ಕರುಣ್, ಏ ಬಾಳಿಗೇರಿ ಊರ ಚನ್ನ ಬಸವಣ್ಣ ಮಿಯಾಲಾಲ ಹೇಳಿದ ಘನ್ನ, ವಸ್ತಾದ ಮಿಯಾಲಾಲ ರಚನ, ಮಸಬಿನಾಳ ಊರ್ ನಮ್ಮ,
ಕರುಣ ಓರ ನಮ್ಮ ಟೇಕಾನ.
ಮಸಬಿನಾಳ ಊರ್ ನಮ್ಮ.
ಹ್ಮ್ ಏನ್ ಹೇಳತ್ತೀರಿ?
ಹಾ ಏನ್ ಹೇಳತ್ತಾರ ಮತ್ತ?
ಉಪ್ಪ ನೀರ ಉಣ್ಣುವ ವರತ್ಯಲ್ಲ, ಪತಿಗೆ ವಾದ ಹಕ್ಕಕ್ಕೆ ಗರತ್ಯಲ್ಲ, ಮಂಗಳ ಸೂತ್ರ ಇಲ್ಲದ ಮಂಗಳ ಮಾನು ನೀನು ಮಾಡುವ ಆರುತ್ಯಲ್ಲ.
ಹಾ ಹೇಳತ್ತಾರ. ಹಾ ಹೇಳತ್ತಾರು.
ಬರೇ ಒಂದು ಆರತಿ ಮಾಡ್ಬೇಕಾದ್ರೂ ಕೊಳ್ಳಾಗ ತಾಳಿ ಬೇಕತ್ರಿ.
ಹಾ ತಾಳಬೇಕು ಅಂತ ಹೇಳತ್ತಾರ.
ಕೊಳ್ಳಾಗ ತಾಳಿ ಬೇಕ, ಕಾಲಾಗ ಕಾಲುಂಗ್ರ ಬೇಕ, ಕೈಯಾಗ ಹಸಿರು ಬೆಳೆ ಬೇಕು, ಹಣಿ ಮ್ಯಾಲ ಕುಂಕುಮ ಬೇಕ.
ಹೇಳತ್ತಾರ.
ಇಟ್ಟು ಎಲ್ಲ ಜರ್ಕರ್ ಹೆಣ್ಣಿನಲ್ಲಿ ಇದ್ದು ಅಂದ್ರ ಇದು ಮುತ್ತೋತನಕ ಬರ್ತೈತಿ, ಚಾಜಕ್ ಬರ್ತೈತಿ, ನಾಲ್ಕು ಮಂದಿ ಆಗತ್ತೆ ಹೇಳತ್ತೇನ.
ಏನಾಗ್ತದ? ಹೇಳತ್ತಾನು.
ಕೊಳ್ಳಾಗ ತಾಳಿ ಇಟ್ಟಂತ ಮಾಲಕ ನಾನು ಎಲ್ಲ ಮಾಡಿದವ್ ನಾ ಅಂತ ಹೇಳ್ದಿ.
ಹಾ ಹೇಳತ್ತಾನ.
ಏ ನನಗ ತಾಳಿ ಕಟ್ಟಬಾ ಅಂತ ಹೇಳಿ ಫೋನ್ ಹಚ್ಚಿ ಟಪಾಲದು ಕಳಿಸಿ ನಿನ್ನ ಮನೆಗೆ.
ಏನಿಲ್ಲ.
ಏನ ಗಂಡ ಬೇಕಂತ ಕೈಕಾಲು ವರ್ಷಾಡಿ ನನ್ನ ಮನ್ಯಾಗ ಹತ್ತ ನೀವು ನಿನಗ ಕೊಳೆಮೆ ಬಿದ್ದ ನಾಲ್ಕು ಮಂದಿ ಹಿರಿಯಾರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡು ನಾಯಿ ಕುನ್ನಿಕಿತ ಕುನ್ನಿಯಾಗಿ ಓಡಿ ಬಂದಿದ್ರಿ ನೀವಾಗೆ ನನ್ನ ಮನೆಗೆ.
ಏನಿಲ್ಲ. ಏನ್ ಮಾಡ್ಯಾ ನೀವ? ಏನ್ ಮಾಡ್ಯಾನು? ಹಾ ಹಾ
ನಾನಾಗೆ ಬಂದ ನಿನ್ನ ಮನೆಗೆ, ನೀನಾಗೆ ನನ್ನ ಮನೆಗೆ ಬಂದಿ ಅಂದ್ರೆ ಇದ್ರೊಳಗೆ ದೊಡ್ಡವ್ರು ಯಾರ?
ಏನಿಲ್ಲ. ಹಾ ನಾವ ದೊಡ್ಡವ್ರ.
ನೀ ಹೆಂಗೆ ದೊಡ್ಡದಾಗತ್ತೀಯೋ ನನ್ನ ರಾಜಕುಮಾರ?
ಹ್ಮ್ ಯಾವ ರಾಜ್ಕುಮಾರ್ ಇವ?
ಅಲ್ಲ, ಎಲ್ಲಿದೋ ನನ್ನ ತಂಗಳ ತುಕುಡಿ ಏನು ಹಚ್ಚದಿ ಎಂಟ್ರದಾರ್ನಿ?
ಹಾ ಹಾ ಹೇಳತ್ತಾನು.
ಅಲ್ಲ, ಇದೇನ ಲೌಕಿಕ, ಇನ್ನ ಪೌರಾಣಿಕ ಲೇಖಿಯಾಗಿ
ಹಾ ಹಾ ಹೌದೌದ್ರಿ. ಏನಾಗ್ತದ?
ಹೇಳ್ಯಾನ್ರಿ. ಗಂಡನ ಕಾಲು ಬೀಳ್ಬೇಕತ್ತ, ಗಂಡ ಅಂದ್ರ ದೊಡ್ಡವ.
ಹಾ ಗಂಡ ಅಂದ್ರ ದೊಡ್ಡವ ಅಂತ ಹೇಳತಾನ.
ಗಂಡನ ಕಾಲು ಬೀಳ್ಬೇಕು, ಗಂಡ ದೊಡ್ಡವ. ಕೊಳ್ಳಾಗ ತಾಳಿ ಇತ್ತಂದ್ರ ಬೋರ್ಡ್ ಇದ್ದ ಬಸ್ ಇದ್ದಂಗತ್ರಿ.
ಹ್ಞೂ ಹೇಳತಾನು.
ತಮ್ಮ ಪುರಾಣ ಲೇಖಿ ಸಮೇತ ನಿನ್ನ ಕಮ್ಮಿ ಮಾಡಿ ಹೋಗುವ ತಾಕತ್ತದ ನನ್ನಲ್ಲಿ.
ಹಾ ಐತೈತ್ರಲ್ಲ.
ಬಾಯಿ ತುಂಡಿ ಅಲ್ಲ, ಪುರಾಣ ಲೇಖಿ.
ಹೆಂಗ?
ಗಂಡ ದೊಡ್ಡವ, ಗಂಡ ಹೆಚ್ಚಿನ ಒಂದಿ.
ಹಾ ಹೇಳತಾನು.
ಗಂಡ ಇದ್ರ ಇರ್ಬೇಕು ಎಂತವ,
ಎಂತ ಇರ್ಬೇಕು ಗಂಡ?
ಮಾಡ್ಕೊಂಡ ಹೆಣ್ತಿದ ಸಂರಕ್ಷಣೆ ಮಾಡ್ತಿರ್ಬೇಕು ಅವ ಖರೆ ಖರೆ ನಿಜವಾದ ಗಂಡ.
ಹಾ ಗಂಡ.
ಈ ಗಂಡ ಬೇರೆ, ಇವ ಕಂಪೋಗಿ ಗಂಡ.
ಈ ಗಂಡದ ಹೆಂಗ?
ಇವ ಯಾವ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳಿತಿದ್ದ.
ಹಾ ಹಾ ಏನ್ ಮಾಡ್ತಿದ್ದ? ಅವಾಗ ಏನಾತ್ರಿ?
ಐದು ಮಂದಿ ಗಂಡ್ರಿದ್ರು ಇವರು,
ಯಾರ್ಯಾರಿದ್ರು ಇವ್ರು ಐದು ಮಂದಿ ಗಂಡ್ರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಏನ್ ಮಾಡ್ಯಾರು?
ಐದು ಮಂದಿ ಗಂಡ್ರಿದ್ರ ಕರೆ ತೆಳಗ ಚೆಂಡಾಗಿ ಕೂತಾರ. ಇವ್ಯಾಂಗ ಕೂತಾರ ನೋಡ್ರಿ ಹಿಂಗ
ಹಾ ಇದ ಗಂಡ್ರ.
ಇವರ ಗಂಡ್ರ.
ಯಾಕ ಗಾಂವ್ ಗಂಡಾಡಿದ್ರಲ್ಲ?
ಗಾಂವ್ ಗಂಡಾಳಿದ್ರಿ ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತೆ ಅಥವಾ ಒಬ್ಬರೇ ಮಗ ಎದ್ದು ನಿಂತಾನ ನಲ್ಲಿ.
ಕೇಳಬೇಕಾಗಿತ್ತಲ್ಲ.
ಮನ್ ನೀ ಹೆಂಗ ನನಗೆ ಗಂಡ ದೊಡ್ಡದು? ಏ
ಹಾ
ನೀನು ನೀನು ಏನಾರೇ ಮಾಡ್ಲಿ ನೀನು. ಅಲ್ಲ, ಮಾಡ್ಕೊಂಡ ಹೆಂಡತಿ ಸಂರಕ್ಷಣೆ ಮಾಡು ತಾಕತ್ತ ಆಗಿಲ್ಲ.
ಹಾ ಆಗಿಲ್ಲ ಆಗಿಲ್ಲ.
ಇಲ್ಲಿ ಗಂಡ ಕಮ್ಮಿ ಆದಿ.
ಇಲ್ಲಿ ಗಂಡ ಕಡಿಮೆ ಆಗ್ಯಾನ.
ಇನ್ನು ಗಂಡನ ಕಾಲು ಬೀಳ್ಬೇಕು ಹೊತ್ತು ಹೊಂಟ್ರತ್ ಹೇಳಿದಿ.
ಹ್ಞೂ ಹೇಳತ್ತಾನು.
ಕಾಲು ಬೀಳುನಲ್ಲ, ಯಾಕ ಗಂಡ ಹೆಂಡತಿ ಲ್ಯಾಕಿನಾಗಿದ್ರ ಕಾಲು ಬೀಳ್ಬೋದಲ್ಲ.
ಹಾ ಹಾ
ಹೆಂಡತಿ ಸಂರಕ್ಷಣೆ ಮಾಡ್ತಿರ್ಬೇಕು, ಹೊಟ್ಟಿಗೆ ನೆತ್ತಿಗೆ ತಂದು ಹಾಕ್ತಿರ್ಬೇಕು, ಹೆಂಡ್ರ ಮಕ್ಕಳ ಸಂರಕ್ಷಣೆ ಮಾಡ್ತಿರ್ಬೇಕು, ಅಂತ ಗಂಡನ ಕಾಲು ಬೀಳುನು.
ಹೌದೌದು. ಹಾ ಹಾ.
ಆದ್ರ ಇರ್ಲಿ, ನೀ ಹೇಳದ ಬಾಯಿ ತುಂಡಿ, ನಾ ಹೇಳದ ಪುರಾಣ ಲೇಖಿ.
ಏನಾತು? ಹೆಂಗ?
ಸ್ವತಃ ಗಂಡ ಕೂತ ಹೆಂಡತಿ ಕಾಲು ಬಿದ್ದದ ಪುರಾಣ ಲೇಖಿ ಬರೆದಿಟ್ಟ ಮಾತೈತಿದು.
ಹಾ, ಹೆಂಗ್ರಿ?
ನಿನ್ನ ಧರ್ಮರಾಜ
ಇವ್ರು ಧರ್ಮರಾಜ ಏನ್ ಮಾಡ್ಯಾನು?
ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರ ಆದ ಹೆಂಡತಿ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಏನ್ ಮಾಡ್ತಿದ್ದ? ಆ ಧರ್ಮರಾಜ
ಇವ ಬಂದ ನೋಡ್ರಿ ಪೋತರಾಜ,
ಹ್ಮ್ ಅಪ್ಪ ದೊಡ್ಡವ.
ಎದರಾಗ ದೊಡ್ಡವ?
ಎಲ್ಲಿ ದೊಡ್ಡವ ಇವ ಅಪ್ಪ?
ಏ ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರ ಮತ್ತೆ ಅಲ್ಯಾಕ ಕಾಲು ಬೀಳ್ತಿದ್ದು ಹೆಣ್ತಿದ ಎದ್ರ ಸಂಬಂಧ?
ನೀವರೇ ಹೋಗಿ ಹೇಳ್ಬೇಕಲ್ಲ ಅವಂಗ,
ಕಾಲು ಬೀಳಬೇಡ ಮಸಿಬಿನಾಳ ವಿದ್ಯೆ ಅಂತ ಬೆರಿಕೆ ಬಾಳದಾಳು, ಮುಂದೆ ಟೇಜಿನ ಹಿಡಿತಾಳ, ನನ್ನ ತರು ಆಗ್ಲಿಲ್ಲ ನಿಮ್ಮ ಅಪ್ಪಗ.
ಹೇಳ್ಬೇಕಲ್ಲ ಇವ್ರು ಹೋಗಿ.
ಡೋಗಿ ಡೋಗಿ ಕಾಲು ಬೀಳ್ತಿದ್ದು ಒಂದ್ ದಿವ್ಸ ಅಲ್ಲ ಎರಡು ದಿವ್ಸ ಅಲ್ಲ ಜೀವನ ಇರುವವರೆಗೆ ಬಿದ್ದಾನವ.
ಹಾ ಹಾ.
ಇಲ್ಲಿ ಗಂಡ ಕಮ್ಮಿ ಆದಿ.
ಇಲ್ಲಿ ಗಂಡ ಕಡಿಮೆ ಆಗ್ಯಾನ.
ಇನ್ನು ಕೊಳ್ಳಾಗ ತಾಳಿದ್ರ ಯಾರು ಕಣ್ಣೆತ್ತಿ ನೋಡಂಗಿಲ್ಲ ಅಂತ ಹೇಳಿದಿ.
ಹ್ಞೂ ಹೇಳನು.
ಕೊಳ್ಳಾಗ ತಾಳಿದ್ರ ಯಾರು ಕಣ್ಣೆತ್ತಿ ನೋಡಂಗಿಲ್ಲ, ಕೊಳ್ಳಾಗ ತಾಳಿ ಇರ್ಲಿಕ್ಕಂದ್ರ ಯಾರು ಬೇಕಾದವ್ರು ಹತ್ತಾರತ್ರಿ ಅವ್ರಿಗೆ.
ಹಾ ಹೇಳತಾನ.
ಕಬಲ್ ಕೊಡು ನಿನ್ನ ಮಾತಿಗೆ.
ಹೆಂಗ?
ರಾಮಾಯಣಿ ಓದಿ ನೋಡ್ತಮ್ಮ,
ಏನಾಗೈತ್ ರಾಮಾಯಣಿ ಒಳಗ?
ರಾಮಾಯಣಿ ಒಳಗ ಶಬರಿಗೆ ಲಗ್ನ ಆಗಿಲ್ಲ,
ಶಬರಿಗೆ ಲಗ್ನ ಆಗಿಲ್ಲ,
ಶಬರಿಗೆ ಲಗ್ನ ಆಗಿಲ್ಲ. ಆಕಿ ಕೊಳ್ಳಾಗ ತಾಳಿಲ್ಲ, ಕಾಲಾಗ ಕಾಲುಂಗ್ರಿಲ್ಲ, ಕೈಯಾಗ ಹಸಿರು ಬಳಿ ಇಲ್ಲ.
ಹಸಿರು ಬಳಿ ಇಲ್ಲ.
ನೀ ಹೇಳಿದಿ ಕೊಳ್ಳಾಗ ತಾಳಿ ಇರ್ಲಿಕ್ಕಂದ್ರ ಯಾರು ಬೇಕಾದವ್ರು ಬೆನ್ ಹತ್ತಾರ ಅಂತ ಹೇಳಿದಿ.
ಹೇಳನು.
ಮ ಶಬರಿ ಕೊಳ್ಳಾಗ ತಾಳಿದ್ದಿದ್ದಿಲ್ಲ, ಅಲ್ಲಿ ಯಾವ ಮಗ ಬೆನ್ ಹತ್ಯಾನ ಆಕಿಗೆ?
ಅಲ್ಲಿ ಅಲ್ಲಿ ಹೋಗ್ಯಾರ ನೀವು ಗಂಡ್ರ.
ಬರೀ ಆಕಿನ ಕಣ್ಣು ಐತಿ ನೋಡ್ರ ಸುಟ್ಟು ಬೂದಿ ಆಗ್ವಲ್ತಾನ ಇದು ಕಂಬೋಗಿದು.
ಹಾ ಹಾ.
ಅಕ್ಕಿ ಜೋಡಿ ಹೆಂಗ ಆಗ್ತಾನ?
ಇವೆಲ್ಲಿ ಗಂಡ?
ಇದು ಯಾಕೆ ಇಂದ ಇಂದ ಬಹುಶಃ ಕುಮಸ್ಗಿ ಊರಾಗಿದ್ದು ಖರೆ ಖರೆ ಗಾಂಡ ಆಗ ಕಾಣಂಗಿಲ್ಲ ಇದು.
ಇದು ಸುಳ್ಳು ಗಂಡಾಗ ಕಾಣ್ತೈತಿ ಇವತ್ತು.
ಹಂಗೇನು ಮಾಡಬೇಡ ತಮ್ಮ, ಓಡ್ಯಾಡಿ ದನಕ್ಕಾದ್ರ ಹೊತ್ತು ಮುಣಗಂಗಿಲ್ಲ, ಅದಕ್ಕೆ ಟೈಮ್ ಅದಾವು.
ಹಾ ಹಾ. ನಾವು ಎಷ್ಟು ಕೇಳಿರ್ತೀವಿ ಅಷ್ಟ ಹೇಳ.
ಎಟ್ಟು ಕೇಳೇನಿ ಅಟ್ಟ, ಎಟ್ಟು ಗಾಯ ಆಗ್ಯದ ಅಟ್ಟ ಮಲ ಮುಚ್ಚದ ಕಲಿ.
ಜೋಕ್ಮಾರ್ದ ಯಾರು ಕೇಳ್ಯಾರು?
ಜೋಕುಮಾರ್ನ ಸುದ್ದಿನ ನಿನಗ ನಾ ಅಂದಿಲ್ಲ.
ಆ ಕರ್ಕಿದ ಯಾರು ಕೇಳ್ಯಾರು?
ಕರಿಕಿ ಉತ್ತರ ನಿದ್ ಯಾರು ಕೇಳ್ಯಾರ ನಿಮಗ? ಕನಸು ಬಿದ್ದ ನಾಯಿ ಕನಸು ಬಿದ್ದಂಗ ಆಗೈತ್ರಿ ಮುರುಕ್.
ಹಂಗ
ಒಂದು ನಾಯಿ ಒಂದ್ ಅಗದ ಮಾಡಿತ್ರಿ, ಹಾದಿ ದಂಡಿ ಹಿಡ್ಕೊಂಡು ಒಂದು ಗಾಡಿ ನಡೆದಿತ್ತು ದೊಡ್ಡದ.
ಏನ್ ಮಾಡಿತ್ತು ಅವಾಗ?
ಆ ಗಾಡಿ ಬುಡಕ್ ಹೋಗಿ ಒಂದು ಇಂಥದ ನಾಯಿ ಹಾದು ನಡೆದಿತ್ತು.
ಆಹಾ, ಏನತ್ತಿತ್ತಿದ ನಾಯಿ?
ಆ ನಾಯಿಗೇನು ಸೊಕ್ಕ ಬಂದಿತ್ರಿ?
ಏನತ್ತ?
ನಾಯಿ ಎಷ್ಟು ದೊಡ್ಡವದ ನೋಡು, ನನ್ನ ಮೇಲೆ ಗಾಡಿ ನಡ್ದೈತಿ,
ಆಹಾ, ಈ ನಾಯಿಗೆ
ಅದಕ್ಕೆ ಗೊತ್ತಿಲ್ರಿ ಅದ್ರ ಬುಡಕ್ ಹೋಗಿ ಇದು ನಡ್ದೈತಿ ಅನ್ನೋದು.
ಆಹಾ,
ಯಾವ ಗಾಡಿ ಯಾವ ನಾಯಿ?
ಯಾವ ಗಾಡಿ?
ಶರೀರ ಅನ್ನುವಂಥ ಗಾಡಿ ಇದ್ದಾಗನ ಜೀವಾತ್ಮ ಅನ್ನುವಂಥ ನಾಯಿ ಡೊಗ್ಗಿ ಬರ್ಬೇಕಾಗ್ಯದ ಇದ್ರೊಳಗ.
ಹೌದೌದು.
ಮ ಶರೀರ ಅನ್ನುವಂಥ ಗಾಡಿ ಇರ್ಲಿಕ್ಕೆ ನಿನ್ನ ಜೀವಾತ್ಮ ಅನ್ನುವಂಥ ನಾಯಿ ಎಲ್ಲಿ ಬರ್ತಿತ್ತಿದ್ದ ಡೊಗ್ಲಕ?
ಹಾ ಬೇಕಲ್ಲ.
ಕೆಲಸ ಇಲ್ಲ.
ಏನಿಲ್ಲ,
ನನ್ನ ಶರೀರ ಬಿಟ್ರ ಜೀವಾತ್ಮಕ ನಿರ್ವಾಹ ಇಲ್ಲ.
ಇಲ್ಲ.
ಕುಮಸ್ಗಿ ಊರಾಗ ಮಸಬಿನಾಳ ವಿದ್ಯಾನ ಬಿಟ್ರ ಯಾವ ಕಂಬೋಗಿ ಸುರೇಶಾಗ ಹಾಡ್ಲಕ್ಕ ಹಾದಿನ ಇಲ್ಲ.
ಹಾ ಒಬ್ಬನ ಬಂದ ಹಾಡ್ಬೇಕಲ್ಲ.
ಒಬ್ಬನ ಬಂದ್ ಮಾಡ್ದಗದ ನೋಡಿ, ಏ ಈ ಊರಿಗೆ ನೀನು ಹೇಳ್ಕೊಂಡು ತಂದಕ್ಕೆ ಆದ್ರೂ ನಾ ಯಾರ ನೋಡ್ರಿ ನಿಮ್ಮ ಜೋಡ ಯಾನ್ರೆ ಒಂದ್ ಜರ ನೋಡ್ರಿ, ಯಾಕಂದ್ರ ನಿಮಗ ಜರ ಲ್ಯಾಕಿನಾಗಿದ್ದದ ಮೇಳ ತಗೊಂಡು ಬರೀತಿ.
ಹಾ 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 ಹೆಂಗ
ನಾ ಮನಸ್ಸು ಮಾಡ್ರ ದುನಿಯಾದವನ್ನ ಹೇಳ್ಕೊಂಡು ತರ್ಬೋದಾಗಿತ್ತಿಲ್ಲಿ.
ಹೌದ್ ಹೌದ.
ಉಂಡಾಗಲಾಗ ಏನೋ ಮಾಡೋದಾಗದ ಮಾಡ್ಲಕ್ ಹೋಗಬೇಡ.
ಮಾಡಬೇಡ.
ಸುಮ್ಮ ಯಾರಿಂದ ಮುಂದಕ್ಕೆ ಬರ್ಲಾತಿದಿ ಮೊದಲು ಅದನ್ನ ಅರು ಹಿಡಿ.
ಅವರು ಹಿಡಿ.
ಹತ್ತು ಹೆಂಗಸರಿಂಬಾಲ ಹಾಡಿದ್ದಿ, ಒಂದ್ ದಿವ್ಸ ಬಂದಿದ್ದೇನ ಮುಂದಕ್ಕೆ?
ಇಲ್ಲ.
ಅಲ್ಲೇ ಕೂತಿದ್ದಿ ಎಲ್ಲವನ್ನ ಗುಡದಾಗ ಚೌಡಿಕಿ ಬಾರಿಸ್ಕೋತ.
ಹಾ ಹಾ.
ನಾ ಬಂದ ಬಳಕ ಈ ಚಿಪ್ಪಾಡಿ ಹೊರಗೆ ಬಿದ್ದದ, ಇವತ್ತು ನನಗ ನಿಂದ ಆಡ್ಲಕ್ ಬಂದೈತಿ ನೋಡ್ರಿ ಇದು. ಎಲ್ಲಿದ ಬಂದದ ನಿನ್ನ ತಂಗಳ ತುಕುಡಿ?
ಹಾ.
ನಾ ಜರ್ಕರ ಮನಸ್ಸು ಮಾಡ್ರಿ ನಿನ್ನ ಮ್ಯಾಳ ಅಲ್ಲ, ಗಂಟು ಕಟ್ಟಿಸಿ ಮನಿ ಒಳಗ ಮೂಲ್ಯ ಕುಣಸು ತಾಕತ್ತು ನನ್ನಲ್ಲಿ ಅದ.
ಹೆಂಗ ಐತೈತ್ರಲೇ.
ಸುಮ್ಮ ದೊಡ್ಡ ಗಿಡ ಐತಿ, ಅದ್ರ ನೆಳ್ಳಿಗೆ ಡೋಗಿ ನಡ್ದದಿ, ಸುಮ್ಮ ನಡಿ.
ಹೆಂಗ ಹಾ ಹಾ.
ದೊಡ್ಡ ಗಿಡದ ಬಾಡಿಗೆ ತಾಕಿ ಹೇಳಕ್ ಹೋಗ್ಬೇಡ, ಆ ದಗದ ನೀರ್ನ್ಯಾವ್ ನೀ ಅಲ್ಲ.
ಅಲ್ಲ ಅಲ್ಲ.
ಗುಮ್ಮ ನೀರ್ನ್ಯಾಗ ಮೀನ ಹಿಡಿದ ಕಲಿ, ಗಟಾರ ದಂಡ್ಯಾಗ ಮೀನ ಹುಡುಕ್ಲಕ್ ಹೋಗಬೇಡ.
ಹಾ ಹಾ. ಹೌದ್ ಹೌದ.
ನಡಿದ ಸಣ್ಣ.
ಹಾ.